ಈಗ ನಾವು E N K level one, level two, level ತ್ರೀಗೆ ಬಂದಿರತಕ್ಕಂಥ ಎಲ್ ಟಿ ಎಮ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಎಲ್ ಟಿ ಎಮ್ ಅಂದರೆ ಲರ್ನಿಂಗ್ ಟೀಚಿಂಗ್ ಮೆಟೀರಿಯಲ್ಸ್. ಈ ವರ್ಷ ಬಳಕೆ ಆಗ್ತಿರೋ ಪದ. ಇದಕ್ಕಿಂತ ಮೊದಲು ನಾವು ಟ್ರೆಡಿಷನಲ್ ಆಗಿ ಟಿ ಎಲ್ ಎಮ್ಸ್ ಅಂತಲೇ ಬಳಸ್ತಾ ಇದ್ವಿ. ಆದರೆ ಈ ವರ್ಷದಿಂದ ಅದನ್ನು ಸ್ವಲ್ಪ ಬದಲಾವಣೆ ಮಾಡಿದರೆ ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಮೆಟೀರಿಯಲ್ಸ್. ಈ ಸಲ್ ಸರಳ ಬದಲಾವಣೆ ಏನಪ್ಪ ಅಂತಂದರೆ, ಲರ್ನಿಂಗ್ ಮೊದಲ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಮಕ್ಕಳ ಕಲಿಕೆಗೆ ಮೊದಲ ಆದ್ಯತೆ. ಇದು ನಮಗೆ ಶಿಕ್ಷಕರ ಬೋಧನೆಗೂ ಕೂಡ ಸಹಾಯಕ, ಕಲಿಕೆಗೆ ಪೂರಕ, ಬೋಧನೆಗೆ ಸಹಾಯಕ. ಹಾಗಾಗಿ ಇದನ್ನು ಎಲ್ ಟಿ ಎಮ್ ಅಂತ ಕರಿತಾ ಇದ್ದೀವಿ. These materials are primarily designed to support student learning and help teachers to teach better. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಎಲ್ ಟಿ ಎಮ್ಗಳು ತರಗತಿ ಕೋಣೆಗಷ್ಟೇ ಅಲ್ಲದೆ ಎಫ್ ಎಲ್ ಎನ್ ಸಾಧನೆಗೂ ಕೂಡ ಬಳಕೆ ಮಾಡಬಹುದಾಗಿದೆ. Foundational literacy and numeracy for all children, this materials can be used. The materials in this handbook align with these objectives by helping children develop key literacy, literacy skills, including reading fluency, vocabulary, comprehension in English. ಮಕ್ಕಳಲ್ಲಿ ನಿರರ್ಗಳವಾಗಿ ಓದುವ, ಶಬ್ದ ಭಂಡಾರವನ್ನು ಹೆಚ್ಚಿಸುವ, ಇವೆಲ್ಲದರ ಜೊತೆಗೆ ಪ್ರಾಯೋಗಿಕ scientific method, project based learning ಮತ್ತು ಎನ್ಕ್ವೈರಿ ಬೇಸ್ಡ್ ಲರ್ನಿಂಗ್ ಇದೆಲ್ಲದಕ್ಕೂ ಈ ಎಲ್ ಟಿ ಎಮ್ಗಳು ಸಹಾಯಕವಾಗಿದೆ. ಈ ಎಲ್ ಟಿ ಎಮ್ಗಳು ಮಕ್ಕಳ ಕಲಿಕೆಗೆ ಪೂರಕವಾಗಿರುವಂತೆ ಶಿಕ್ಷಕರ ಬೋಧನೆಗೆ, ವರ್ಷಪೂರ್ತಿ ಬೋಧನೆಗೆ ಇದು ಬಹಳ ಉಪಯುಕ್ತವಾಗಿದೆ. ಈ ವರ್ಷ ಬಂದಿರತಕ್ಕಂತಹ ಎಲ್ ಟಿ ಎಮ್ಗಳು ಯಾವ್ಯಾವುದಪ್ಪ ಅಂದರೆ presentation posters, word family cards, story sequence cards, composite story hundred words. ಅದರಲ್ಲಿ ಪ್ರೆಸೆಂಟೇಷನ್ ಪೋಸ್ಟರ್ಸು ಎ ಟು ಸೈಜಲ್ಲಿರೋದು ದೊಡ್ಡ ದೊಡ್ಡ ಪೋಸ್ಟರ್ಸು, ಕ್ಲಾಸ್ ಒನ್ಗೆ ಸಿಕ್ಸ್ ಪೋಸ್ಟರ್ಸ್, ಕ್ಲಾಸ್ ಟೂಗೆ ಫೋರ್ ಪೋಸ್ಟರ್ಸ್, ಕ್ಲಾಸ್ ತ್ರೀಗೆ ಪೋಸ್ಟರ್ಸ್ ಬಂದಿಲ್ಲ. ವರ್ಡ್ ಫ್ಯಾಮಿಲಿ ಕಾರ್ಡ್ಸು ಕ್ಲಾಸ್ ಒನ್ಗೆ ಟ್ವೆಂಟಿ ಒನ್ ಕಾರ್ಡ್ಸ್ ಮೂರು ಸೆಟ್ ಬಂದಿದೆ. ಹಾಗೆ ಕ್ಲಾಸ್ ಟೂಗೆ ಟ್ವೆಂಟಿ ಒನ್ ಕಾರ್ಡ್ಸ್ ಮೂರು ಸೆಟ್ ಇದೆ. ಕ್ಲಾಸ್ ತ್ರೀಗೆ ಸಿಕ್ಸ್ ಕಾರ್ಡ್ಸ್ದು ಮೂರು ಸೆಟ್ ಇದೆ. Story sequence card A five ಸೈಜಲ್ಲಿದೆ. Class ಒನ್ಗೆ twenty eight cards ಬಂದಿದೆ, ಕ್ಲಾಸ್ ಟೂಗೆ ಟ್ವೆಂಟಿ ಏಯ್ಟ್ ಕಾರ್ಡ್ಸ್, ಕ್ಲಾಸ್ ತ್ರೀಗೆ ಫಿಫ್ಟಿ ಫೈವ್ ಕಾರ್ಡ್ಸ್ ಬಂದಿದೆ. ಇನ್ನು composite story cards A four ಸೈಜಲ್ಲಿದೆ. Class one class ಟೂಗೆ ಅದಿಲ್ಲ, ಕ್ಲಾಸ್ ತ್ರೀಗೆ ಮಾತ್ರ ಸೆವೆನ್ ಸ್ಟೋರಿ ಕಾರ್ಡ್ಸು ಬಂದಿದೆ. ಇದಲ್ಲದೆ ಸಾಲಿಡ್ ಮೆಟೀರಿಯಲ್ಸ್ ಕೂಡ ಬರಲಿದೆ, ನಮಗಿನ್ನೂ ಅದು ತಲುಪಿಲ್ಲ, ಇನ್ನು ಮುಂದೆ ಬರುತ್ತೆ. ಉದಾಹರಣೆಗೆ jigsaw board, alphabet blocks, English letters, alphabetical circular discs ಮತ್ತು ವೆಹಿಕಲ್ ಟಾಯ್ಸ್, ಚೆನ್ನಮಣೆ, building blocks, face mask, hand puppets, models etcetera. ಇದರಲ್ಲಿ ಗಮನಿಸಬೇಕಾದ ಒಂದು ವಿಷಯ ಅಂದರೆ, ಈ ಹೊಸದಾಗಿ ಬಂದಿರತಕ್ಕಂಥ ಎಲ್ ಟಿ ಎಮ್ಸು ಹಳೆಯ ಕಾರ್ಡ್ಗಳ ಬದಲಾಗಿ ಅಲ್ಲ, ಆ ಕಾರ್ಡ್ಗಳ ಜೊತೆಗೆ ನಾವು ಹೊಸದಾಗಿ ಬಂದಿರತಕ್ಕಂಥ ಪೋಸ್ಟರ್ಸ್ ಆಗಿರ್ಬೋದು, ವರ್ಡ್ ಫ್ಯಾಮಿಲಿ ಕಾರ್ಡ್ಸ್ ಆಗಿರ್ಬೋದು, ಅವುಗಳನ್ನು ಜೊತೆಯಾಗೆ ಬಳಸ್ಕೋಬೇಕಾಗುತ್ತೆ.
These materials support different teaching materials. ಇದು ಹೇಗೆ ನಮಗೆ ಟೀಚಿಂಗ್ಗೆ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ಟೋರಿ ಟೆಲ್ಲಿಂಗ್ ಕಾರ್ಡ್ಸ್ ಅಂದರೆ ಸೀಕ್ವೆನ್ಸ್ ಕಾರ್ಡ್ಗಳಿದೆ. Story sequence cards are used to help children retell stories in correct order. It also encourages the to narrate the stories and improves their listening and speaking abilities. Storytelling helps children internalize vocabulary and reinforce comprehension. ಈ ಸೀಕ್ವೆನ್ಸ್ ಕಾರ್ಡ್ಗಳಲ್ಲಿ ನಾವು ಭಾಷೆನಲ್ಲಿ ಹೇಗೆ ಕಾರ್ಡ್ಗಳನ್ನು ಬಳಸಿ ಕಥೆಯನ್ನು ಹೇಳಬಹುದು ಮತ್ತು ಅದನ್ನು ಆರ್ಡರ್ ಪ್ರಕಾರ ಜೋಡಿಸಿ ಅಂತ ಹೇಳ್ಬೋದು. ಅದೇ ರೀತಿ ಆ್ಯಕ್ಟಿವಿಟೀಸನ್ನು ಇ ಎನ್ ಕೆನಲ್ಲೂ ಕೂಡ ಮಾಡಿಸ್ಬೋದು. ಹಾಗೆ ಪ್ರೆಸೆಂಟೇಷನ್ ಪೋಸ್ಟರ್ಸು, ಇದು ಮಕ್ಕಳಲ್ಲಿ ಸಂವಹನ ಕೌಶಲ್ಯವನ್ನು ಹೆಚ್ಚಿಸುತ್ತೆ, ಟೀಮ್ ವರ್ಕನ್ನು ಹೆಚ್ಚಿಸುತ್ತೆ ಮತ್ತು ಅದನ್ನು ನೋಡಿ ಊಹೆ ಮಾಡಿ ಅವರೇ ಹೊಸದಾಗಿ ಕ್ರಿಯೇಟ್ ಮಾಡಿ ಸನ್ನಿವೇಶವನ್ನು ರಚನೆ ಮಾಡಬಹುದು. ವರ್ಡ್ ಫ್ಯಾಮಿಲಿ ಕಾರ್ಡ್ಸ್ ಏನಿದೆ, these are an excellent resource for teaching phonics. They help children recognize letter sounds, blends them to form syllable, which are essential for developing reading and writing skills. This method improves children's decoding abilities, helping them become fluent readers. Word family ಕಾರ್ಡ್ಸಿಂದ ಮಕ್ಕಳಲ್ಲಿ ಓದುವ ಸಾಮರ್ಥ್ಯವನ್ನು ಹೆಚ್ಚಿಸ್ಬೋದು. ಇನ್ನು ಸಾಲಿಡ್ ಮೆಟೀರಿಯಲ್ಸ್ ಏನಿದೆ ಅದು ಇನ್ನೂ ಶಾಲೆಗೆ ತಲುಪಿಲ್ಲ. ಇದು ಕೂಡ ಫಾರ್ ಎಕ್ಸಾಂಪಲ್ ಟಾಯ್ಸು, ಪಪೆಟ್ಸು, ಫೇಸ್ ಮಾಸ್ಕು ಇದೆಲ್ಲ ಕೂಡ ಮಕ್ಕಳಲ್ಲಿ ಇಂಟ್ರೆಸ್ಟ್ ಮತ್ತು ಕ್ಯೂರಿಯಾಸಿಟಿಯನ್ನು ಹೆಚ್ಚಿಸುತ್ತೆ. ಇನ್ನು ಇನ್ನೊಂದು cards hundred word composite story cards ಅಂತ ಬಂದಿದೆ. ಇದು ಮೌಲ್ಯಮಾಪನ ಸಮಯದಲ್ಲಿ ಬಳಸ್ಕೋಬೋದು. Story reading cards can be used to evaluate reading fluency by checking the number of words children can read correctly per minute, as well as their comprehension of the text. ಈ hundred words composite story card ಏನಿದೆ, ನಾವು ಎವ್ಯಾಲ್ಯೂಯೇಷನ್ ಟೈಮಲ್ಲಿ ಇದನ್ನು ಬಳಸ್ಬೋದು. ಮಕ್ಕಳು ಒಂದು ನಿಮಿಷಕ್ಕೆ ಮೂವತ್ತೈದರಿಂದ ನಲವತ್ತೈದು ವರ್ಡ್ಸನ್ನು ಓದಬೇಕು. ಹಾಗೆ ವರ್ಡ್ ಫ್ಯಾಮಿಲಿ ಕಾರ್ಡ್ಸನ್ನು ಫನ್ ರಿವ್ಯೂ ಗೇಮ್ಗೂ ಕೂಡ ಬಳಸ್ಬೋದು. ಫಾರ್ ಎಕ್ಸಾಂಪಲ್, ಒಂದು ಸಿ ಅನ್ನೋ ಕಾನ್ಸೊನೆಂಟ್ ಕಾರ್ಡನ್ನು ಇಟ್ಕೊಂಡು ಇದಕ್ಕೆ ಸಂಬಂಧಪಟ್ಟ ಇನ್ನೊಂದು ವರ್ಡ್ ಮಾಡಲಿಕ್ಕೆ ಯಾವ ವರ್ಡ್ ಫ್ಯಾಮಿಲಿ ಕಾರ್ಡ್ಸನ್ನು ಸೇರಿಸ್ಬೇಕು ಅಂತ ಮಕ್ಕಳಿಗೆ ಹೇಳಿದ್ರೆ ಅವರೇ ಬಂದು ಕ ಪ್ಲಸ್ ಆ್ಯಟ್ ಕ್ಯಾಟ್ ಅಂತ ಸೇರಿಸ್ತಾರೆ. ಈ ರೀತಿ ರಿವ್ಯೂ ಗೇಮ್ ಕೂಡ ಇದರಲ್ಲಿ ಬಳಸಬಹುದು. ಈ ಟಿ ಎಲ್ ಎಮ್ಗಳ ಬಳಕೆ ಬಗ್ಗೆ ಶಿಕ್ಷಕರ ಕೈಪಿಡಿನಲ್ಲಿ ಎಲ್ ಟಿ ಎಮ್ಸ್ ಟೀಚರ್ಸ್ ಹ್ಯಾಂಡ್ಬುಕ್ಕಲ್ಲಿ ವಿವರವಾಗಿ ಕೊಟ್ಟಿದ್ದಾರೆ. ಇದನ್ನು ಹೀಗೆ ಬಳಸಬೇಕು ಅಂತ ಇಲ್ಲ, ನಮಗೆ ಗೊತ್ತಿರೋ ಬೇರೆ ಇನೋವೇಟಿವ್ ಮೆಥಡ್ಸನ್ನು ಕೂಡ ಇದರಲ್ಲಿ ಬಳಸ್ಬೋದು. And we encourage the teachers to use innovative methods and digital to create a customized learning and teaching materials that are best suited for their student. ನಮ್ಮ ಮಕ್ಕಳಿಗೆ ಈ ಎಲ್ ಟಿ ಎಮ್ಸನ್ನು ಹೇಗೆ ಬಳಸಿದ್ರೆ ಕಲಿಕೆ ದೃಢೀಕರಣ ಆಗುತ್ತೋ ಆ ರೀತಿ ನಾವು ಹೊಸದಾಗಿ ಇನೋವೇಟಿವ್ ಮೆಥಡ್ಸನ್ನು ಬಳಸ್ಕೊಳ್ಳೋದಕ್ಕೆ ಖಂಡಿತ ಅವಕಾಶ ಇದೆ.
Please feel free to adapt and develop new materials, whether through digital tools, interactive activities or other creative resources. ಅಂದರೆ ಈ ಪೋಸ್ಟ್ ಎಲ್ ಟಿ ಎಮ್ಸನ್ನು ಬಳಸಿ ವಿವಿಧವಾದ ಆ್ಯಕ್ಟಿವಿಟೀಸನ್ನು ಬಳಸೋದಕ್ಕೆ, ಮಾಡೋದಕ್ಕೆ ನಮಗೆ ಸಂಪೂರ್ಣವಾದ ಸ್ವಾತಂತ್ರ್ಯ ಇದೆ. ಈ ಮೆಟೀರಿಯಲ್ಸನ್ನು ಬಳಸ್ಕೊಂಡು ನಾವು ಕ್ರಿಯೇಟಿವ್ ಆಗಿ ಚಟುವಟಿಕೆಗಳನ್ನು ಮಾಡಬಹುದು. ನಮಗೆ ಗೊತ್ತಿರೋ ಹಾಗೆ ಇ ಎನ್ ಕೆನಲ್ಲಿ ಎರಡು ಭಾಗ ಇದೆ, ಎಲ್ ಆ್ಯಂಡ್ ಎಸ್ ಮತ್ತು ಆರ್ ಡಬ್ಲ್ಯೂ. ಇದರಲ್ಲಿ ಪ್ರೆಸೆಂಟೇಷನ್ ಪೋಸ್ಟರ್ಸ್ ಏನಿದೆ ವಿತ್ ಬ್ಲೂ ಬಾರ್ಡರ್ ಮತ್ತು ಸ್ಟೋರಿ ಸೀಕ್ವೆನ್ಸ್ ಕಾರ್ಡ್ಗಳೇನಿದೆ, ಇವೆರಡೂ L S L and S ವಿಭಾಗಕ್ಕೆ ಬಂದಿರತಕ್ಕಂಥದ್ದು. ವರ್ಡ್ ಫ್ಯಾಮಿಲಿ ಕಾರ್ಡ್ಸ್ ಏನಿದೆ, ಇದೆಲ್ಲ ಆರ್ ಡಬ್ಲ್ಯೂ ವಿಭಾಗಕ್ಕೆ ಬಂದಿರತಕ್ಕಂಥದ್ದು. ಹಾಗೆಯೇ ಇ ಎನ್ ಕೆ ಲೆವೆಲ್ ತ್ರೀನಲ್ಲಿ ಸ್ಟೋರಿ ಸೀಕ್ವೆನ್ಸ್ ಕಾರ್ಡ್ಗಳು ಅದು ಎಲ್ ಆ್ಯಂಡ್ ಎಸ್ ವಿಭಾಗಕ್ಕೆ ಬಂದಿರತಕ್ಕಂಥದ್ದು. ಲೆವೆಲ್ ತ್ರೀನಲ್ಲಿ ಪೋಸ್ಟರ್ಸ್ ಬಂದಿಲ್ಲ. ಸ್ಟೋರಿ ಸೀಕ್ವೆನ್ಸ್ ಕಾರ್ಡ್ ಮತ್ತು word family cards, composite story ಕಾರ್ಡ್ಗಳಷ್ಟೇ ಬಂದಿರೋದು. ಅದರಲ್ಲಿ ಸ್ಟೋರಿ ಸೀಕ್ವೆನ್ಸ್ ಕಾರ್ಡ್ ಸೀಕ್ವೆನ್ಸ್ ಕಾರ್ಡ್ಗಳೇನಿದೆ ಅದು ಎಲ್ ಆ್ಯಂಡ್ ಎಸ್ಗೆ ಸಂಬಂಧಪಟ್ಟಿದ್ದು. ವರ್ಡ್ ಫ್ಯಾಮಿಲಿ ಕಾರ್ಡ್ಸ್ ಮತ್ತು ಕಾಂಪೋಸಿಟ್ ಸ್ಟೋರಿ ಕಾರ್ಡ್ ಇದು ಎಲ್ ಆ್ಯಂಡ್ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಿರೋದು.